ಗ್ರಾಮ ಪಂಚಾಯತ್ ನೂತನ ಸಭಾಭವನ ಉದ್ಘಾಟನಾ ಸಮಾರಂಭ. ಹುಕ್ಕೇರಿ ತಾಲೂಕಿನ ಮದಿಹಳ್ಳಿ ಗ್ರಾಮ ಪಂಚಾಯತ್ ಸಭಾಭವನ ಕಟ್ಟಡ ಉದ್ಘಾಟನಾ ಸಮಾರಂಭ ಜರುಗಿತು. 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ನಿರ್ಮಿಸಲಾದ ಗ್ರಾಮ ಪಂಚಾಯತ್ ಸಭಾಭವನ ಕಟ್ಟಡದ ಉದ್ಘಾಟನಾ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀ ಹೃಷಿಕೇಶಾನಂದ ಬಾಬು ಮಹಾರಾಜರು ಮದಿಹಳ್ಳಿ ಹಾಗೂ ಶ್ರೀ ವಾಮನ ದೇವರು ಮದಿಹಳ್ಳಿ, ಉದ್ಘಾಟಕರಾದ ಶ್ರೀ ಟಿ.ಆರ್. ಮಲ್ಲಾಡದ್, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕಾ ಪಂಚಾಯತ್ ಹುಕ್ಕೇರಿ ಹಾಗೂ ಶ್ರೀಮತಿ ಲಕ್ಕವ್ವ ಬಾಳಪ್ಪ ಬಾಗಿ, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಮದಿಹಳ್ಳಿ, ಶ್ರೀಮತಿ ಕೋಮಲ್ ಬಸವರಾಜ್ ಹೊಸಮನಿ, ಉಪಾಧ್ಯಕ್ಷರು ಹಾಗೂ ಶ್ರೀ ಸುರೇಶ್ ತಳವಾರ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಮದಿಹಳ್ಳಿ ಇವರ ಅಮೃತ ಹಸ್ತದಿಂದ ಉದ್ಘಾಟನಾ ಸಮಾರಂಭ ಜರುಗಿತು. ಈ ಸಮಾರಂಭದಲ್ಲಿ ಶ್ರೀಮತಿ ಲಕ್ಕವ್ವ ಬಾಳಪ್ಪ ಬಾಗಿ ಅಧ್ಯಕ್ಷರು, ಸದಸ್ಯರಾದ ಹಸನ್ ರಾಜೇಸಾಬ್ ಸನದಿ, ಶ್ರೀ ಶಿವಾಜಿ ಶೆಟ್ಟಪ್ಪ ಗಾಡಿವಡ್ಡರ್, ಶ್ರೀ ಕಾಶಿನಾಥ್ ಓಮಣ್ಣ ಮುತಗಿ, ಸದ್ದಾಂ ಮಲಿಕ್ ಬಳಿಗಾರ್, ಗಣಪತಿ ಮುರಾರಿ ವಾಳ್ಕಿ, ಶೋಭಾ ಮಾಂತೇಶ್ ಪಾಟೀಲ್, ಶ್ರೀಮತಿ ಶೋಭಾ ಶಿವಾನಂದ್ ಖಾನಾಪುರಿ, ಶ್ರೀಮತಿ ಶಂಕರವ್ವ ಬೋರಪ್ಪ ತಳವಾರ್, ಶ್ರೀಧರ್ ಕಾಡಪ್ಪ ಚೌಗ್ಲಾ, ಕೆಂಪಣ್ಣ ಚೌಗ್ಲಾ, ಸತ್ಯಪ್ಪ ಶಿವಲಿಂಗ್ ಮಾದರ್, ಗುರುಸಿದ್ದ ಬಸವಂತ್ ಹಿಡ್ಕಲ್, ಶ್ರೀಮತಿ ದಾನಮ್ಮ ರಮೇಶ್ ಆಲಗೂರಿ, ಶ್ರೀಮತಿ ಶಿವಕ್ಕ ಪುಂಡಲೀಕ್, ಶ್ರೀಮತಿ ಯಲ್ಲವ್ವ ಮಾರುತಿ ಕುರ್ಬಾರ್, ರವೀಂದ್ರ ಬಾಬು ಚೌಗ್ಲಾ, ಭೀಮ್ಸೇನ್ ಬಾಗಿ, ಡಾಕ್ಟರ್ ಕಾಡೇಶ್ ಹೊಸಮನಿ, ಅಂಬರೀಶ್ ಬನ್ನಕಗೋಳ್, ಮಲ್ಲಿಕಾರ್ಜುನ್ ಗೋಟೂರಿ, ಮಾನಿಕ್ ಬಾಗಿ, ಸಂತೋಷ್ ಪಾಟೀಲ್, ಸದಾ ಬಾಗಿ, ಮಲ್ಲಪ್ಪ ಮಾಣಗಾವಿ, ಸುಲ್ತಾನ್ ಸನದಿ, ಶಿವಪ್ಪ ಮುತಗಿ, ಸಂಜು ಗಾಯಕ್ವಾಡ್, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕ್ ನಿಯಮಿತ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗದವರು, ಮದಿಹಳ್ಳಿ ಶಿರಗಾಂವ್ ಎಸ್ಡಿಎಂಸಿ ಅಧ್ಯಕ್ಷರು, ಸರ್ವ ಸದಸ್ಯರು, ಮದಿಹಳ್ಳಿ ಮತ್ತು ಶಿರಗಾಂವ್ ಗ್ರಾಮದ ಊರಿನ ಗುರು ಹಿರಿಯರು, ಮುಖಂಡರು, ಮಹಿಳೆಯರು ಉಪಸ್ಥಿತರಿದ್ದರು. ವರದಿ ಸಂತೋಷ್ ಪಾಟೀಲ್, SP7 news Kannada, Hukkeri.